ವರದಿ Prashant S Nagnuri.
Public network TV Karnataka. Hukkeri breaking. Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿ ಇಂದು ಬಸವೇಶ್ವರ್ ಕೋರ್ಟ್ ಸರ್ಕಲ್ ಬಳಿ ಹಳೆ ತಹಸೀಲ್ದಾರ್ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಲೋಕಾರ್ಪಣೆ ಮಾಡಲಾಯಿತು. ಹೌದು ವೀಕ್ಷಕರೇ, ಇಂದು ಸಹಸ್ರಾರು ಸಂಖ್ಯೆಯಲ್ಲಿ ಜನಸಾಗರದೊಂದಿಗೆ ಹುಕ್ಕೇರಿ ಅಡವಿ ಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ ವರೆಗೆ ವಾದ್ಯಮೇಳ ಹಾಗೂ ಜಾನಪದ ಕಲಾವಿದರೊಂದಿಗೆ ಅದ್ದೂರಿಯ ಮೆರವಣಿಗೆಯ ಮೂಲಕ ಜನಸಾಗರವೇ ಹರಿದು ಬಂದಿತ್ತು. ಡಾಕ್ಟರ್ BR Ambedkar ರವರ ಮರಿಮೊಮ್ಮಗನಾದ ರಾಜರತ್ನ ಹಾಗೂ ಶ್ರೀಗಳು ಮತ್ತು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಂಸದರಾದ ರಮೇಶ್ ಕತ್ತಿ, ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಸಮಾಜ ಕಲ್ಯಾಣ ಸಚಿವರಾದ HC Madevappa, JT ಉದ್ಯೋಗ ಸಮೂಹ ಸಂಸ್ಥೆಯ ಅಧ್ಯಕ್ಷರಾದ ಸುರೇಶ್ ತಳವಾರ್, ಬಸವರಾಜ್ ತಳವಾರ್ ರಾಶಿಂಗೇನ್ ಮುಂತಾದ ಗಣ್ಯತಿ ಗಣ್ಯರು ಎಲ್ಲರೂ ಸೇರಿಕೊಂಡು ಈ ಐತಿಹಾಸಿಕ ಕಾರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಲೋಕಾರ್ಪಣೆ ಮಾಡಿ ಯಶಸ್ವಿಗೊಳಿಸಿದರು.
ಮುನಿಸಿದೆ ಅನ್ನೋ ಮಾತುಗಳು ಬಹಳಷ್ಟು ಚರ್ಚೆಗಳಾಗ್ತಿರುವಂಥ ಅದ್ರ ಬಗ್ಗೆ ಏನು ಸ್ಪಷ್ಟ?
ಯಾವ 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 ಮನುಷ್ಯ ಇಲ್ಲ. ಏನು ಮೊನ್ನೆ ಎಲ್ಲ ಕೂಡಿ ಒಟ್ಟಿಗೆ ಕಾರ್ಯಕ್ರಮ ಮಾಡಿರಲ್ಲ, ಬೆಳಗಾವಿ ಎಲ್ಲರೂ ಕೂಡಿ ಮಾಡಿ ಅತ್ಯಂತ ಯಶಸ್ವಿ ಮಾಡಿದ್ವಿ, ಎಲ್ಲ ಕೂಡಿ ಮಾಡಿದ್ವಿ. ಮನುಷ್ಯನ ಪ್ರಶ್ನೆ ಬರೋಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಪಕ್ಷ ಒಂದೇ ಕಡೆ.
ಸರ್, ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಬದಲಾವಣೆ ಆಗ್ಬೇಕಂತೀರಾ ಸರ್, ಅಥವಾ ಅವರೇ ಮುಂದುವರ್ಲಿ
ನೀವು ಅದನ್ನ ಡೆಲ್ಲಿ ಕೇಳಬೇಕು, ಅಲ್ಲಿ ಕೇಳಿದ್ರೆ ಹೇಳೋರು, ಅಥವಾ ಬೆಂಗಳೂರಿನಲ್ಲಿ ಕೇಳಿದ್ರೆ ಹೇಳ್ತಾರೆ. ಅದಕ್ಕೂ ನಾವು ರೈಟ್ ಪರ್ಸನ್ ಅಲ್ಲ, ಈಗಾಗಲೇ ಹೇಳಿದ್ವಿ. ನಮ್ಮ ಕಡೆ ಆ ಶಕ್ತಿನೂ ಇಲ್ಲ, ಅದು ಅಧಿಕಾರ ಇಲ್ಲ. ಸೊ ಅದು ನಮ್ಮ ಚರ್ಚೆ ಕೂಡ ಅನಾವಶ್ಯಕ.
ಸರ್, ಶ್ರೀರಾಮುಲು
ಸರ್, ಶ್ರೀರಾಮುಲು ಪಕ್ಷ ಬರ ಮಾಡ್ಕೋತೀರಾ?
ಸರ್, ಶ್ರೀರಾಮುಲು ಕಾಂಗ್ರೆಸ್ ಬರ್ತಾರೆ
ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೇಳ್ತೇವೆ.
ಅಲ್ಲ, ತಮ್ಮ ಜೊತೆ ಮಾತಾಡಿದ್ರು ಅಂತ
ಬಿಜೆಪಿಯಲ್ಲಿ ವೈಮನಸ್ಸು ಬಂದಿದೆ, ಅವರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿ ಒಂದು ವದಂತಿ ಇದೆ.
ವದಂತಿ ಅಷ್ಟಲ್ಲ, ಎಲ್ಲಿ ಅಧಿಕೃತವಾಗಿ ಅವ್ರೇನು ಬರ್ತೇವೆ ಅಂತ ಎಲ್ಲಿ ಅವ್ರು ಕಾಂಗ್ರೆಸ್ ಕೇಳಿಲ್ಲ, ನಾವು ತಗೊಳ್ತೇವೆ ಅಂತ ಇಲ್ಲಿ ಹೇಳಿಲ್ಲ. ನೀವು ಮತ್ತೆ ವದಂತಿ ಅಷ್ಟೇ, ವದಂತಿಗೆ ಉತ್ತರ ಕೊಡಕ್ಕಾಗಲ್ಲ. ಹೈಕಮಾಂಡ್ ನೋಟಿಸ್ ಕೊಡ್ತಾರೆ, ನೀವು ಕೇಳೋದಕ್ಕೆ ನೀವೇ ನಾಳೆ ಹೇಳತ್ರ ನನ್ನ ಹೆಸರು ಹಾಕ್ತಾರೆ, ನೀವು ಹೇಳಲ್ಲ. ಅದಕ್ಕೆ ಇದೆಲ್ಲ ಹೂವಾಪ ಅಷ್ಟೇ. ಯಾರು ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ, ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ. ಅದು ನಡೀತಾನೆ ಇರ್ತೈತಿ. ಈ ಕಡೆಯಿಂದ ಆ ಕಡೆ ಹೋಗ್ತಾರ, ಆ ಕಡೆ ಈ ಕಡೆ ಹೋಗ್ತಾರೆ, ಈ ಪಕ್ಷಕ್ಕೆ ಹೋಗೋದು ಎಲ್ಲಿರ್ಬೇಕಂತ. ಸೊ ನಾವು ಹೇಳಲಿಕ್ಕಾಗಲ್ಲ, ನಾವು ಹೇಳಿದ್ರೆ ಯಾರು ಬರೋಲ್ಲ, ನಾವು ಕರೆದ್ರೆ ಯಾರು ಬರೋಲ್ಲ. ಬರ್ದಾರೆ ಅವ್ರ ಮನಸ್ಸಾರೆ ಒಪ್ಪಿ ಬರ್ಬೇಕಾಗ್ತದೆ. ಈಗ ನಾವು ಕರೆದೀವಿ, ಅಧ್ಯಕ್ಷ ಕರೆದು ಇನ್ಯಾರು ಕರೆದ್ರಂತ ಬರೋಕ್ಕಾಗಲ್ಲ. ಸೊ ಬರ್ಲಿಕ್ಕೆ ಯಾರೇ ಬಂದ್ರೆ ನಮ್ಮ ಪಕ್ಷಕ್ಕೆ ಸ್ವಾಗತ.
ಸರ್? ಇನ್ನೊಂದು ಸರ್, ಪ್ರಮುಖವಾಗಿ ಹಿಡಕಲ್ ಜಲಾಶಯದಿಂದ ಹುಬ್ಳಿ ಧಾರವಾಡಕ್ಕೆ ನೀರು ಹೋಗ್ತಿರುವಂಥದ್ದು ಈಗಾಗಲೇ ಕಾಮಗಾರಿ ಕೂಡ ಆರಂಭ ಆಗಿದೆ ಅನ್ನೋ ಮಾತು ಸರ್.
ಆರಂಭ ಆಗಿದೆ
ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿರುವಂಥದ್ದು ಸರ್. ತಾವು ಜಿಲ್ಲಾ
ನೋಡಿ, ಅದು ನೋಡ್ಬೇಕು. ನಿನ್ನೆ ಕೂಡ ನಮ್ಮ KDP meeting ಚರ್ಚೆ ಮಾಡಿದ್ದೀವಿ. ಒಂದ್ ವೇಳೆ ಅದಕ್ಕೆ ಏನಾರ ರಿಸರ್ವ್ ಇಟ್ಟಿದ್ರೆ ಕಷ್ಟ. ಡ್ಯಾಮ್ನಲ್ಲಿ ಕುಡಿಯುವ ನೀರಿಗೆ, ನೀರಾವರಿಗೆ ಅಥವಾ ಇಂಡಸ್ಟ್ರಿಗೆ ಏನಾರ ರಿಸರ್ವ್ ಅಂತ ಅದು ಏನಾರ ಇತ್ತಂದ್ರೆ ಸೊ ಅದ್ರ ಮೇಲೆ ಕ್ಲೇಮ್ ಮಾಡ್ತಿದ್ದಾರೆ ಅವರು. ಅಂದ್ರೆ ಅವ್ರು ಹೇಳೋದು ನಮ್ಗೆ ಇಷ್ಟು ಈ ಡ್ಯಾಮ್ನಿಂದ ನೀವು ಇಂಡಸ್ಟ್ರಿ ಕೊಡ್ಬೇಕು ನೀವು ಅನ್ನೋ ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ಆ ಕಾಯ್ದೆ ಬಗ್ಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀವಿ.
ಬಟ್ ಕಾಂಗ್ರೆಸ್ ಪಕ್ಷದ
ಸರ್, ಆದರೂ ಕೂಡ ಅಷ್ಟು ನೀರು ಹೋದರೆ ಸರ್, ಈಗ ಇಲ್ಲೇ ಸಾಕಷ್ಟು ಮಳೆ ಆಗಲಿಲ್ಲ ಅಂದರೆ ಇದ್ರ ಈ ಭಾಗದ ಕುಡಿ
ಅದನ್ನ ನಮ್ಮ ಡಿಸಿಷನ್ ಅಲ್ಲ, ಸರ್ಕಾರ ಯಾವಾಗ ಮಾಡಿದ ಡಿಸಿಷನ್ ಅದು. ಒಂದು ಯಾವುದೇ ಅಣೆಕಟ್ಟು ನಿರ್ಮಾಣ ಆದರೆ ಇದರಲ್ಲಿ ಇಷ್ಟು ಪಾಲು ಅಂತ ಹಂಚಿಕೆ ಮಾಡ್ತಾರೆ. ಹಂಗೇನಾರು ಇಂಡಸ್ಟ್ರಿಗೆ ಇದ್ದರೆ ಚೆಕ್ ಮಾಡ್ಬೇಕಾಗ್ತದೆ.
ಅದಕ್ಕೆ ಸರ್ ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತಾವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್ ಅದಕ್ಕೆ?
ನನಗೆ ಅದ್ರ ಬಗ್ಗೆ ಅದೇ ನೋಡಿಲ್ಲ ನಾ. ಅದು ಹಂಗೆ ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ನಿಮ್ಮ ಡ್ಯಾಮ್ನಲ್ಲಿ ಇಷ್ಟು ಇಂಡಸ್ಟ್ರಿ ಕೊಡಬೇಕಂತ ಅವ್ರು ಯಾರೋ ಇಂಡಸ್ಟ್ರಿ ಅವ್ರ ವಾದ.
50 TMCಯಲ್ಲಿ ನಮಗೆ ಇಷ್ಟು ಸಮ್ ಪರ್ಸೆಂಟೇಜ್ ನಮ್ಗೆ ಇಂಡಸ್ಟ್ರಿ ಕೊಡಬೇಕು, ಅದಕ್ಕೆ ತೊಗೊಳ್ತದೆ ಅವರು. ಆ ಕಾನೂನು ನೋಡಿಲ್ಲ, ನಾವು ನೋಡ್ತೀವಿ, ಚೆಕ್ ಮಾಡಿ. ನಿನ್ನೆ DC ಅವ್ರ ಕೂಡ ಹೇಳಿದ್ದೀವಿ.
ಹಾಗಿದ್ರೆ ಬಂದ್ ಮಾಡ್ಸೋ ಕೆಲಸ.
ನೋಡೋಣ, ಅದು ಅದರಲ್ಲಿ ಏನು ಹೇಳಿದೆ ಕಾನೂನಲ್ಲಿ, ಮತ್ತು ಮೇನ್ ಕಾನೂನಲ್ಲಿ ಇದ್ದರೆ ಮತ್ತೆ CM ಅಂತಲೇ ಹೋಗ್ಬೇಕಾಗ್ತದೆ. ಸೊ ಈ ಹೆಂಗೆ ಏನು ಮಾಡೋದು?
CM ಜೊತೆಗೆ ಚರ್ಚೆ ಮಾಡ್ತೀರಿ ಸರ್ ಆ ವಿಷಯ?
ಚರ್ಚೆ ಮಾಡಬೇಕಾಗ್ತದೆ, ಯಾಕಂದ್ರೆ ನನ್ನ ವ್ಯಾಪ್ತಿಗೆ ಬರೋಲ್ಲ ಅದು, ಯಾಕಂದರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅದು.
ಹ್ಞೂ ಸರ್.
ಸೊ ಆ ಸಚಿವರ ಜೊತೆ ಚರ್ಚೆ ಮಾಡಬೇಕಾಗ್ತೈತೆ. ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಏನು ಅನುಕೂಲ ಆಗ್ತದೆ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಆಲ್ರೆಡಿ ನಮ್ಮಲ್ಲಿ ಇಂಡಸ್ಟ್ರಿಗಳಿಗೆ ನೀವು ನೀರು ಕೊಡೋದಿರಿ ಈಗ ಶುಗರ್ ಫ್ಯಾಕ್ಟ್ರಿ ಯಾವುದು ಮತ್ತು ಇದನ್ನ ಇಟ್ಕೊಂಡು ಮತ್ತೆ ಅವ್ರು ಎಕ್ಸ್ಟ್ರಾ ಅದನ್ನು ತೊಗೊಳೋದು.
ಓಕೆ ಓಕೆ ಸರ್.
ಇಲ್ಲ, ಅದನ್ನು ನೋಡಿ, ಅದರಲ್ಲಿ ಕಾಯ್ದೆ ಇದೆ ಒಂದು, ಇಷ್ಟನ್ನೇ ಇಂಡಸ್ಟ್ರಿ ಕೊಡಬೇಕಂತ ಲೆಕ್ಕ ತೆಗಿಬೇಕು. ಈಗ ಇಂಡಸ್ಟ್ರಿ ಅದು ಎಷ್ಟು ಯೂಸ್ ಮಾಡ್ತಿದ್ದಾರೆ, ಬಾಕಿ ಎಷ್ಟೇನು ಉಳಿದಿದೆಯಾ, ಸೊ ಅದ್ರ ಮೇಲೆ ಲೆಕ್ಕಾಚಾರ. ಅದ್ರ ಬಗ್ಗೆ ನನಗೂ ಗೊತ್ತಿಲ್ಲ. ಚರ್ಚೆ DC ಅವ್ರಿಗೆ ಹೇಳಿದ್ದೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರಿ, ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ತಾವು ಏನು?
ಹೇಳಿದ್ರೆ ನಿನ್ನೆ ಹೇಳಿದೆ, ಸ್ಪಷ್ಟವಾಗಿ ಹೇಳಿದ್ದೀನಿ. ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೀತಾ ಇದೆ. ಸೊ ಅದಕ್ಕೇನೋ ಒಂದು ಬಡವರಿಗೆ.
76ನೇ ಗಣರಾಜ್ಯೋತ್ಸವ ದಿನದ ಸಂದರ್ಭದಲ್ಲಿ ನಾಡಿನ ಜನರಿಗೆ ಶುಭಾಶಯ ಕೋರ್ಲಿಕ್ಕೆ ಬಯಸ್ತೇನೆ. ಮತ್ತು ಈ ಗಣರಾಜ್ಯೋತ್ಸವ ಪ್ರತಿಯೊಬ್ಬ ಪ್ರಜೆಯಲ್ಲಿ ಸಂವಿಧಾನ ಜಾಗೃತಿಯ ಅರಿವನ್ನು ಮೂಡಿಸಿ ಸ್ವಾತಂತ್ರ್ಯದ ಉದ್ದೇಶಗಳು ಮತ್ತು ಸಂವಿಧಾನದ ಆಶಯಗಳು ಜಾರಿ ಮಾಡುವಲ್ಲಿ ಕೆಲಸ ಮಾಡ್ತಾ ಇದೆ.
ಅಲ್ಲ ಸರ್, 2.5 ವರ್ಷ ಆದ ನಂತರ ಅಧಿಕಾರ ಹಸ್ತಾಂತರ ಆಗ್ಬೇಕಂದ್ರೆ ಒಪ್ಪಂದ ಆಗಿದೆ ಅನ್ನೋ ಮಾತುಗಳು ಸರ್.
ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ. ಈ ವಿಷಯ ಎಲ್ಲ ಗೊತ್ತಿಲ್ಲದೆ ಹೈಕಮಾಂಡ್.
ಅಂದರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್, CM ಬದಲಾವಣೆ ಆಗೋಲ್ಲ, 5 ವರ್ಷ ಇವರೇ ಮುಂದುವರಿತಾರೆ.
CM ಇದ್ದಾರಲ್ವ?
ಇವರೇ ಮುಂದುವರಿತಾರೆ.
CM ಇದ್ದಾರಲ್ಲ, CM ಇದ್ದಾರೆ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಇದಾರೆ ಸರ್.
ಉಳಿದ ಪ್ರಶ್ನೆಗೆ ಪ್ರಶ್ನೆ ಆಗ ಅನಗತ್ಯ.
Okay okay sir.
ಎಲ್ಲ ಧರ್ಮಗಳು ಸೌಹಾರ್ದತೆಯಿಂದ ಸೋದರತ್ವದಿಂದ ಬದುಕಬೇಕು ಅಂತಕ್ಕಂಥದ್ದು ತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಂತಾರಾಷ್ಟ್ರೀಯ ಅಂಬೇಡ್ಕರ್ ಅವರ ವಿಚಾರ ಸಂಕಿರಣವನ್ನು ಏರ್ಪಡಿಸಿ ಪ್ರಪಂಚದ ಅನೇಕ ವಿವಿಧಗಳನ್ನ ಮನ್ನಣೆ ಪಡೆದಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಸಂವಿಧಾನ ನಿಧಾನವಾಗಿ ದೇಶದ ಜನರಿಗೆ ಬೇಕಾಗಿದೆ. ಸಂವಿಧಾನದ ವಿಷಯಗಳು ನಮ್ಮ ಬದುಕಿಗೆ ಬೆಳಕಾಗ. ಉಮೇಶ್ ಕತ್ತಿ ಮತ್ತು ರಮೇಶ್ ಕತ್ತಿಯ ಸಹೋದರರು, ಅವರ ತಂದೆ ತಾಯಿ ದಿವಂಗತ ಕತ್ತಿಯವರು. ಅವರು ನಾನು ಮೊದಲನೇ ಬಾರಿಗೆ 85ನೇ ಇಸ್ವಿಲಿ MLA ಆಗಿದ್ದಾಗ ಅವ್ರ ತಂದೆಯವ್ರ ಜೊತೆಯಲ್ಲಿ ನಾನು MLA ಆಗಿದ್ದೆ, ಅಕ್ಕಪಕ್ಕ ರೂಮ್ನಲ್ಲಿದ್ದು. ಅವರ ಒಂದು ಟ್ರಸ್ಟಿನ ಮೂಲಕ ಈ ಬಾಬಾ ಸಾಹೇಬ್ ಅಂಬೇಡ್ಕರ ಮೂರ್ತಿಯನ್ನ ನಲ್ಲಿ ಬಾಬಾ ಸಾಹೇಬರ ಅಂಬೇಡ್ಕರಲ್ಲಿ ಉತ್ಸಾಹವನ್ನ, ಸಂತೋಷವನ್ನ ಬರುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಸನ್ಮಾನ್ಯ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿಯಿಂದ ಪ್ರೇರೇಪಿತರಾದಂಥ ಎಲ್ಲ ಯುವ ಸಮುದಾಯಗಳಿಗೆ ಚೈತನ್ಯವನ್ನ ತುಂಬಲಿಕ್ಕೆ.
ವೇದಿಕೆ ಮೇಲೆ ಜರುಗ್ತಾ ಇದೆ. ಪ್ರೀತಿಯ ಚಪ್ಪಾಳೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಡೆಗೆ ಹೇಳ್ತಾರೆ, ಓಟಿನ ಶಕ್ತಿ ಬುಲೆಟಿನ ಶಕ್ತಿಗಿಂತ ಶಕ್ತಿ
ನಮ್ಮ ಸಮ್ಮುಖದಲ್ಲಿ ಇಟ್ಟುಕೊಂಡು ಇವತ್ತು ದಿವಸ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿಮೊಮ್ಮಗನಾಗಿರ್ತಕ್ಕಂಥ ರಾಜರತ್ನ ಅಂಬೇಡ್ಕರ್ ಅವರು ಇವತ್ತು ದಿವಸ ಪುತ್ಥಳಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಶಾಸಕರಾಗಿ ನಮ್ಮಪ್ಪ ವಿಶ್ವನಾಥ್, ದಿವಂಗತ ವಿಶ್ವನಾಥ್ ಕತ್ತಿಯವರ ಜೊತೆಗೂ ಅವರು ಶಾಸಕರಾಗಿದ್ದರು. ಅದರ ನಂತರ ನನ್ನ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿಯವರ ಜೊತೆಗೂ ಅವರು 6 ಬಾರಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಒಮ್ಮೆ ಹೆಲ್ತ್ ಮಿನಿಸ್ಟರ್ ಇದ್ದಾಗ ನಮ್ಮ ಹುಕ್ಕೇರಿ ಮತಕ್ಷೇತ್ರವನ್ನು ಸಂಪೂರ್ಣವಾಗಿ ತಿರುಗಾಡಿದ್ದಾರೆ. ಹುಕ್ಕೇರಿ ಮತಕ್ಷೇತ್ರಕ್ಕೆ ಅವರು ಹೆಲ್ತ್ ಮಿನಿಸ್ಟರ್ ಆಗಿದ್ದಾಗ ದವಾಖಾನೆಗಳನ್ನು ಏನು ಕೊಟ್ಟಿದ್ದಾರೋ ಅದೆಲ್ಲ ಗೌರವ ಇವತ್ತು ದಿವಸ ಮಾದೇವಪ್ಪನವ್ರಿಗೆ ಸಲ್ಲಬೇಕು. ಇದೀಗ ತಾನೇ ಅವರು ಮುಂದಿನ ನಾಳಿನ ಒಂದು ಮೈಸೂರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಫ್ಲೈಟ್ಲಿ ಹೋಗಿ ನಾಳೆ ಉಸ್ತುವಾರಿ ಸಚಿವರು ಅಲ್ಲಿ ಭಾಗವಹಿಸಬೇಕನ್ನುವಂಥ ವಿಚಾರದಲ್ಲಿ ಸಾಕಷ್ಟು ವಿಚಾರಗಳನ್ನು ಅಂಬೇಡ್ಕರ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಅವರು ಬರೆದ್ರು.
ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ ಜನರಿಗೆ ಊಟದ ವ್ಯವಸ್ಥೆ ಸಂಪೂರ್ಣವಾಗಿ ಹೊಣೆ ಹೊತ್ತ ರಮೇಶ್ ಕತ್ತಿಯವರು.
ಮುಂದೆ ನಾವೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಮಾತ್ರ ಅಲ್ಲ, ಅಂಬೇಡ್ಕರ್ ಅನ್ನೋ ಹೆಸರೇ ಒಂದು ಚಳವಳಿ.
ನಾವು ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಬರೆದ ಸಂವಿಧಾನವನ್ನು ಓದಿದರೆ ಸಾಲದು, ಅವರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕಾರ್ಮಿಕವಾಗಿ ಹೇಳಿದ್ದಾರೆ.
ಅಂಬೇಡ್ಕರ್ ಹೆಸರಿನಲ್ಲೇ ತಾಕತ್ತೈತಿ, ಭೀಮನ ಹೆಸರಿನಲ್ಲೇ ತಾಕತ್ತೈತಿ. ಆ ಒಂದು ವಿಷಯವನ್ನ ಹೇಳಿ ತಿಳಿಸಿಕೊಟ್ಟು ಇದೀಗ ನಿರ್ಗಮಿತರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರು, ಹಿರಿಯ ಸಹೋದರ ಮಿತ್ರರಾಗಿರ್ತಕ್ಕಂಥ ಎಸ್ ಸಿ ಮಹದೇವಪ್ಪನವರೇ, ಇವತ್ತಿನ ದಿವಸ ಈ ಭಾಗದ ಜನಪ್ರಿಯ ಶಾಸಕರು ನನ್ನ ಹಿರಿಯ ಮಗನಾಗಿರ್ತಕ್ಕಂಥ ನಿಖಿಲ್ ಕತ್ತಿಯವರು ಬರಬೇಕಾಗಿತ್ತು. ಅವರ ಕೆಲಸದ ಒತ್ತಡದಿಂದ ಇವತ್ತು ದಿವಸ ಅವರು ಬರಕ್ಕಾಗಿಲ್ಲ. ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದ್ದಾರೆ. ಅದ್ರ ಜೊತೆಗೆ ಇವತ್ತು ಇದೇ ಹೇಳಿ ಉತ್ತರ ಕರ್ನಾಟಕ ಜನ ಇವತ್ತು ದಿವಸ ಬೆಂಗಳೂರಿನಲ್ಲಿ ಹೋದ್ರೆ ಏನಾಗ್ತದೆ ತೊಂದರೆ ಅನ್ನೋದ್ರ ಬಗ್ಗೆ ಹೇಳಿದಂತ ಸಂದರ್ಭದಲ್ಲಿ ಇವತ್ತು ಹುಬ್ಬಳ್ಳಿ ಶಾಸಕರಾಗಿರ್ತಕ್ಕಂಥ ಪ್ರಸಾದ್
ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತಹ ಇತಿಹಾಸದ ಪರಂಪರೆಯನ್ನು ನಾವು ನೆನಪಿಸಿಕೊಳ್ಳುವಂತಹ ಹುಕ್ಕೇರಿಯ ಇತಿಹಾಸ ಗಣ್ಯರನ್ನ ಗೌರವಿಸಬೇಕು ಅಂತ ವಿನಂತಿಯನ್ನ ಮಾಡ್ತಿದ್ದೇನೆ.
ಇನ್ನು ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಆಯುಷ್ಮಾನ್ ಪ್ರಸಾದ್ ಅಭಯ ಶಾಸಕರು ಹಾಗೂ ಅಧ್ಯಕ್ಷ ನಿರ್ಮಾಣ ಆಗಲೇಬೇಕು ಅಂತ ಪಣ ತೊಟ್ಟು ಆ ಕಾರ್ಯ ಮುಗಿಯುವವರೆಗೂ ಅವರು ಅನ್ನ ನೀರನ್ನ ಸೇವಿಸದೆ ಹಗಲು ರಾತ್ರಿ ಅನ್ನದೆ ಒಂದು ಆ ಕಾರ್ಯವನ್ನ ಇವತ್ತು ಕಾರ್ಯಗತಗೊಳಿಸಿ ಆ ಎಲ್ಲರ ಕನಸನ್ನು.
ಆಗಿರ್ಬೇಕು ಈ ಭಾಗದ ನಮ್ಮ ಎಲ್ಲ ಮುಖಂಡರು. ಕೊನೆಗೆ ಅದು ಉಮೇಶ್ ಕತ್ತಿಯವರ ಮೂರ್ತಿ ತಮ್ಮ ಒಂದು ಸಂಸ್ಥೆಯಿಂದ ನೀಡಿ ಅದಕ್ಕೆ ಆಗುವಂತಹ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ರು. ಇನ್ನು ಹಲವಾರು ಮಹಾನ್ ನಾಯಕರು ಈ ಕಾರ್ಯಕ್ರಮಕ್ಕೆ ಮೂರ್ತಿ ಪ್ರತಿಷ್ಠಾಪನೆಗೆ ಸಾಕಷ್ಟು ಸಹಕಾರ ಮಾಡಿದ್ರು. ಅತ್ಯಂತ ಅದ್ದೂರಾಗಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮಾದೇವಪ್ಪನವರು, ಅಬ್ಬಯ್ಯ ಪ್ರಸಾದ್ ಅವರು, ರಮೇಶ್ ಕತ್ತಿ ಅವರು ತಮ್ಮದೇ ಆದಂಥ ಅನುಭವಗಳನ್ನ, ವಿಚಾರಗಳನ್ನ ಅಂಬೇಡ್ಕರ್ ಅವರ ದೇಶಕ್ಕೆ ಎಷ್ಟು ಮಹತ್ವವನ್ನು ವಿಚಾರವನ್ನು ಹೇಳುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲಿಯವರೆಗೆ ಅವರ ವಿಚಾರಗಳನ್ನ ವೈಯಕ್ತಿಕವಾಗಿ ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಅಲ್ಲಿಯವರೆಗೆ ಅಂಬೇಡ್ಕರ್ ನಮಗೆ ಮೂರ್ತಿಯಾಗಿ ಉಳಿತಾರೆ, ಪುಸ್ತಕದಲ್ಲೇ ಉಳಿತಾರೆ. ನಮ್ಮ ಮಾದೇವಪ್ಪನವ್ರು ಹೇಳಿದ್ರು, ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ಓದಬೇಕು, ಅವರ ಹೋರಾಟವನ್ನ, ಅವ್ರ ಕಷ್ಟಪಟ್ಟಂತ ವಿಚಾರಗಳನ್ನ ನಾವು ತಿಳ್ಕೊಂಡಾಗ ಮಾತ್ರ ಅಂಬೇಡ್ಕರ್ ಅವರ ವಿಚಾರಗಳನ್ನ ನಾವು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಇವತ್ತೇನೋ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೇವೆ, ಅದು ಕೇವಲ ಪೂಜೆಗೆ ಸೀಮಿತವಾಗಿರಬಾರ್ದು. ಅವ್ರು ಪಟ್ಟಂತ ಅಸೂಯೆಯನ್ನ ಜನ ಅವ್ರು ಕೊಟ್ಟಿದ್ದಾರೆ, ಅಸೂಯೆಯನ್ನ ಅವಮಾನ ಮಾಡಿದ್ದಾರೆ ಅವ್ರಿಗೆ ಜೀವಿತಾವಧಿಯಲ್ಲಿ. ಅವ್ರು ಮಾಡುವಂಥ ಕಾರ್ಯಕ್ಕೆ ಅಡ್ಡಗಾಲ ಹಾಕುವಂಥ ಪ್ರಯತ್ನ ಆ ದಿನಗಳಲ್ಲಿ ಆಗಿದೆ. ಅದನ್ನು ಇವತ್ತು ನಾವು ಮೆಟ್ಟಿ ಬೆಳಿಬೇಕಾಗಿದೆ, ಮೀರಿ ಬೆಳಿಬೇಕಾಗಿದೆ. ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಕೊಡಬೇಕಾಗಿದೆ. ಹೊಸ ಸಮಾಜ ನಿರ್ಮಾಣ ಮಾಡೋಕ್ಕೆ ಅದು ಅಂಬೇಡ್ಕರ್ ಸಂವಿಧಾನ ಮೂಲಕ ಇರ್ಬೋದು, ಅದು ಅವರ ಮೂರ್ತಿಗಳ ಮೂಲಕ ಇವತ್ತು ನಾವು ಪ್ರತಿಜ್ಞೆ ಮಾಡಬೇಕಾಗಿದೆ. ಹಲವಾರು ಅವ್ರ ಕಾಲದಲ್ಲಿ ಸಮಸ್ಯೆಗಳನ್ನು ಎದುರಿಸಿ ಒಂದು ಉತ್ತಮವಾದ ಸಂವಿಧಾನ ಕೊಡುವಂತ ಪ್ರಯತ್ನ ಮಾಡಿದರು. ಅದೇ ಸಂವಿಧಾನದಿಂದ ಇವತ್ತು ಇಡೀ ಭಾರತ, ನಮ್ಮ ರಮೇಶ್ ಕತ್ತಿ ಅವರು ಹೇಳಿದಂಗೆ ಸ್ವತಂತ್ರ ಸಿಕ್ತು, ಮುಂದೆ ಅದಕ್ಕೆ ಯಾವ ಕಾನೂನು, ಒಂದು ಸೊಸೈಟಿಗೆ ಹೆಂಗೆ ಬಯಲೇ ಇರ್ತದೆ, ಚೇರ್ಮನ್ ಯಾರು ಬೇಕು, ಅದ್ರ ಅವಧಿ ಅಷ್ಟು, ಹೇಗೆ ನಡೆಸಬೇಕು, ಆ ರೀತಿ ಸಂವಿಧಾನದಿಂದ ಇವತ್ತು ನಾವು ಇಡೀ ಇಂಥ ದೊಡ್ಡ ದೇಶ ನಡೆಸ್ತಾ ಇದ್ದೀವಿ.
ಈ ಸಂವಿಧಾನ ಇರುವವರೆಗೆ ಈ ದೇಶದಲ್ಲಿ ಬ್ಯಾಲೆನ್ಸ್ ಆಗಿರ್ತದೆ. ಮತ್ತೆ ಸಂವಿಧಾನ ಏನಾರ ಅಪಾಯದಲ್ಲಿ ಆದರೆ ಮತ್ತೆ ಹಳೆ ಕಾಲಕ್ಕೆ ಹೋಗ್ಬೇಕಾಗ್ತದೆ. ಸ್ವತಂತ್ರ ಪೂರ್ವದಲ್ಲಿ ಏನು ವ್ಯವಸ್ಥೆ ಇತ್ತು ಅಥವಾ ಅದಕ್ಕಿಂತ ಮುಂಚೆ ಯಾವ ವ್ಯವಸ್ಥೆ ಇತ್ತು, ಮತ್ತೆ ನಾವು ಅಲ್ಲಿ ಹೋಗಿ ನಿಲ್ಲಬೇಕಾಗ್ತದೆ. ಅದಕ್ಕಾಗಿ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ರಮೇಶ್ ಕತ್ತಿ ಅವರು ಹೇಳಿದ್ರು, 140 ಜನಕ್ಕೆ ಸಂವಿಧಾನ ಇದೆ ಅಂತ. ಆದ್ರೆ 140 ಲಕ್ಷ ಜನ, ಕೋಟಿ ಜನ ಇದಕ್ಕೆ ರಕ್ಷಣೆಗೆ ಬರೋಲ್ಲ. ಬರೋರು ಭಾಳ 20-25% ಭಾಳ ಐತೆ. ಇನ್ನು 75% ನಮ್ಗೆ ಏನು ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ.
रत्तू से कहा कि रत्तू, मुझे मेरा बेटा याद आ गया, मेरा बेटा राजरतन, मेरा जो नाम है ये बाबा साहब के उस बेटे के याद पर मेरे पिताजी ने रखा। ये 2.5 साल का बच्चा, इसे डबल निमोनिया हो गया था और उस समय बाबा साहब अंबेडकर जी की आर्थिक परिस्थिति कोई अच्छी नहीं थी। ये डबल निमोनिया से ये बच्चा जूझ रहा है, लेकिन बाबा साहब के पास उसके इलाज के लिए पैसे नहीं थे। अब बाबा साहब कितने दिन उस बच्चे के पास बैठे रहे, इसलिए बाबा साहब भी अपने कोर्ट के, हाई कोर्ट के काम के लिए जाना शुरू कर दिए। ऐसे ही एक दिन जब बाबा साहब हाई कोर्ट में गए, माता रमाई ने देखा कि राजरतन का जो बुखार है ये बढ़ते जा रहा है। माता रमाई ने बाबा साहब अंबेडकर जी के कार्यकर्ता को बुलाया और कहा कि बाबा साहब जहां कहीं पर भी हो उन्हें तुरंत घर लेकर आओ। ये कार्यकर्ता हाईकोर्ट में पहुंचा और हाईकोर्ट में आने के बाद बाबा साहब से कहा कि बाबा साहब आपको तुरंत घर बुलाया है। बाबा साहब को पता चल गया कि मैं बुखार से तपता हुआ मेरा बच्चा घर पर छोड़कर आया हूं, जरूर उसके साथ कुछ बुरा हुआ होगा। बाबा साहब ने सभी काम छोड़े, उस हाईकोर्ट के दरवाजे से तांगा किया और बाबा साहब जिस चाल में रहा करते थे उस चाल के दरवाजे पर आकर ये तांगा रुका। बाबा साहब दौड़ते दौड़ते अपने 10 बाय 10 के मकान में गए, उस राजरतन को अपने बाहों में उठाया और बाहों में उठाकर उससे प्यार करने लगे, बात करने लगे। बात करते
ವರದಿ PUBLIC NETWORK Karnataka, ಪ್ರಧಾನ ಸಂಪಾದಕರು ಶ್ರೀ ಪ್ರಶಾಂತ್ ಎಸ್ ನಾಗನೂರಿ.